ವಿರಾಟ್ ಕೊಹ್ಲಿ ಈ ಹೆಸರು ಕೇಳಿದ್ರೇನೆ ಕ್ರಿಕೆಟ್ ಅಭಿಮಾನಿಗಳ ಮೈ ರೋಮಗಳೆಲ್ಲ ಎದ್ದು ನಿಂತು ಬಿಡುತ್ತೆ. ಆ ಮಟ್ಟಿನ ಕ್ರೇಜ್ ರನ್ ಮಿಷಿನ್ಗೆ ಇದ್ದೇ ಇದೆ ಬಿಡಿ. ವಿರಾಟ್ ಹೇರ್ ಸ್ಟೈಲ್, ಸ್ಮೈಲ್, ಗಡ್ಡ, ಟ್ಯಾಟೂ, ವಿಶಿಷ್ಟ ಮ್ಯಾನರಿಸಂ, ಹೀಗೆ ಕಿಂಗ್ ಕೊಹ್ಲಿಯ ಪ್ರತಿ ಹಾವಭಾವ ಎಲ್ಲರ ಸೆಂಟರ್ ಆಫ್ ಅಟ್ರಾಕ್ಷನ್ ಆಗಿರೋದು ಸುಳ್ಳಲ್ಲ. ಈತ ಸಾಮಾಜಿಕ ಜಾಲತಾಣಗಳಲ್ಲಿ ಒಂದೇ ಒಂದು ಪೋಸ್ಟ್ ಹಾಕಿದರೆ ಸಾಕು, ಕೋಟಿ ಕೋಟಿ ಅಭಿಮಾನಿಗಳು ಲೈಕ್ ಕೊಡ್ತಾರೆ, ಶೇರ್ ಮಾಡ್ತಾರೆ, ಸುದ್ದಿಯನ್ನು ಮಾಡ್ತಾರೆ. ಅಷ್ಟೇ ಅಲ್ಲ ರೀ, ಕೊಹ್ಲಿಯ ಒಂದು ಪೋಸ್ಟ್ಗೆ ಸಾಮಾಜಿಕ ಜಾಲತಾಣ ಸಂಸ್ಥೆಗಳೇ ಕೋಟಿ ಕೋಟಿ ಹಣವನ್ನು ಕೊಡುತ್ತವೆ ಅನ್ನೋದನ್ನು ನೀವು ನಂಬಲೇಬೇಕು. ಇಂತಿಪ್ಪ ಕೊಹ್ಲಿ ಈಗ ತಮ್ಮ ಮೊಬೈಲ್ ವಾಲ್ಪೇಪರ್ಗೆ ಇಟ್ಟಿದ್ದಾರೆ ಎನ್ನಲಾದ ಫೋಟೋ ಸಖತ್ ಸದ್ದು ಮಾಡ್ತಿದೆ. ಹೌದು, ಭಾರತ ಎರಡನೇ ಬಾರಿ T20 ವಿಶ್ವಕಪ್ ಗೆದ್ದು ಬೀಗಿದೆ. ವಿರಾಟ್ 2024ರ ಫೈನಲ್ ಪಂದ್ಯದಲ್ಲಿ ತಮ್ಮ ವಿರಾಟ ರೂಪ ತೋರಿಸಿ ಕಪ್ಗೆ ಮುತ್ತಿಟ್ಟಿದ್ದಾರೆ. ಇದರ ಬೆನ್ನಲ್ಲೇ ಅಂತಾರಾಷ್ಟ್ರೀಯ T20 ವಿಶ್ವಕಪ್ಗೆ ವಿದಾಯ ಘೋಷಿಸಿದ್ದಾರೆ. ಇದೆಲ್ಲ ಗೊತ್ತಿರೋ ವಿಚಾರವೇ. ಆದರೆ ವಿಷಯ ಅದಲ್ಲ. ವಿರಾಟ್ ಕೊಹ್ಲಿ ತಮ್ಮ ಮೊಬೈಲ್ನಲ್ಲಿ ಇಟ್ಟುಕೊಂಡಿದ್ದಾರೆ ಎನ್ನಲಾದ ವಾಲ್ಪೇಪರ್ನದ್ದು. ಅಷ್ಟಕ್ಕೂ ಈ ಫೋಟೋದಲ್ಲಿ ಮೊಬೈಲ್ನ ವಾಲ್ಪೇಪರ್ನಲ್ಲಿರೋದು ಯಾರು ಗೊತ್ತಾ? ಅವರೇ Neem Karoli Baba. Yes, Neem Karoli Baba. T20 ಕ್ರಿಕೆಟ್ನಿಂದ retirement ತೆಗೆದುಕೊಂಡಿರೋ ವಿರಾಟ್ ಕೊಹ್ಲಿ ಪತ್ನಿ ಅನುಷ್ಕಾ ಶರ್ಮಾ ಮತ್ತು ಮಕ್ಕಳಾದ ವಾಮಿಕಾ ಮತ್ತು ಅಕಾಯ್ ಜೊತೆ ಟೈಮ್ ಸ್ಪೆಂಡ್ ಮಾಡೋಕೆ ಲಂಡನ್ಗೆ ತೆರಳುತ್ತಿದ್ರು. ಹೀಗಾಗಿ ಮುಂಬೈ ವಿಮಾನ ನಿಲ್ದಾಣಕ್ಕೆ ಆಗಮಿಸಿದ್ರು. ಆಗ ಅಭಿಮಾನಿಗಳಿಗೆ ಕಂಡಿದ್ದೇ ವಿರಾಟ್ ಕೊಹ್ಲಿ ಅವರ ಮೊಬೈಲ್ ವಾಲ್ಪೇಪರ್. ವಿರಾಟ್ ಕೊಹ್ಲಿ ಮೊಬೈಲ್ ವಾಲ್ಪೇಪರ್ನಲ್ಲಿ ನೀಮ್ ಕರೋಲಿ ಬಾಬಾ ಅವರ ಫೋಟೋ ಇದೆ ಅನ್ನೋ ಸುದ್ದಿ ಕೊರೋನಾಗಿಂತ ವೇಗವಾಗಿ ದೇಶಾದ್ಯಂತ ಹರಡಿತ್ತು. ವಿರಾಟ್ ಕೊಹ್ಲಿ ಅಂದರೆ ಸಾಧಕ. ಆತ ಮುಟ್ಟಿದ್ದೆಲ್ಲವೂ ಚಿನ್ನವೇ ಆಗಿದೆ. ಟೆಸ್ಟ್ ಇರಲಿ, ಒನ್ ಡೇ ಇರಲಿ, T20 ಇರಲಿ ಅಥವಾ IPLಲೇ ಇರಲಿ, ಎಲ್ಲ ಮಾದರಿಯ ಕ್ರಿಕೆಟ್ನಲ್ಲಿ ವಿರಾಟ್ ತಮ್ಮ ಹೆಸರನ್ನು ಅಚ್ಚಳಿಯದಂತೆ ದಾಖಲಿಸಿದ್ದಾರೆ. ಇಂಥ ರನ್ ಮೆಷಿನ್ ಮೊಬೈಲ್ನಲ್ಲಿ ಒಬ್ಬ ಬಾಬಾ ಫೋಟೋ ಇದೆ ಎನ್ನಲಾಗಿರುವುದು ಎಲ್ಲರಿಗೂ ಅಚ್ಚರಿ ಮೂಡಿಸಿದೆ. ಹಾಗಾದರೆ ಈ ವಾಲ್ಪೇಪರ್ನಲ್ಲಿರೋ ಈ ಬಾಬಾ ಯಾರು? ಕೊಹ್ಲಿ ಇವರ ಫೋಟೋನ ಯಾಕೆ ವಾಲ್ಪೇಪರ್ಗೆ ಇಟ್ಕೊಂಡಿದ್ದಾರೆ ಅಂತ ಹೇಳಲಾಗ್ತಿದೆ? ಈ ಬಾಬಾ ಫೋಟೋವನ್ನು ತಮ್ಮ ಮೊಬೈಲ್ನಲ್ಲೂ ಇಟ್ಕೊಂಡ್ರೆ ಜೀವನದಲ್ಲಿ ಸಾಧನೆಯತ್ತ ಮುಖ ಮಾಡ್ಬೋದಾ? ಹೀಗೆ ಕ್ರಿಕೆಟ್ ಪ್ರೇಮಿಗಳು, ಅದರಲ್ಲೂ ಕೊಹ್ಲಿ ಅಭಿಮಾನಿಗಳು ನಿದ್ದೆಯಲ್ಲೂ ಕನವರಿಸಿದ್ದಾರಂತೆ. ಹಾಗಾದರೆ ಕೊಹ್ಲಿ ವಾಲ್ಪೇಪರ್ನಲ್ಲಿದೆ ಎನ್ನಲಾದ ಈ ಬಾಬಾ ಯಾರು ಅನ್ನೋದರ ಪಿನ್ ಟು ಪಿನ್ ಮಾಹಿತಿಯನ್ನು ನಾನು ನಿಮಗೆ ಕೊಡ್ತೀನಿ ಬನ್ನಿ. ನೀಮ್ ಕರೋಲಿ ಬಾಬಾ ಇವರು ಉತ್ತರ ಪ್ರದೇಶ ರಾಜ್ಯದ ಈಗಿನ ಫಿರೋಜಾಬಾದ್ ಮೂಲದವರು. ಇವರಿಗೆ Virat Kohli, Mark Zuckerberg, Steve Jobs, ಹಾಲಿವುಡ್ನ ದಿವಾ ಜೂಲಿಯಾ ಸೇರಿ ಬಾಲಿವುಡ್ ರಾಜಕಾರಣಿಗಳು ಹಾಗೂ ಗಣ್ಯಾತಿ ಗಣ್ಯರೆಲ್ಲ ಭಕ್ತರಾಗಿದ್ದಾರೆ. ಕಳೆದ ವರ್ಷವಷ್ಟೇ ಕರೋಲಿ ಬಾಬಾ ಆಶ್ರಮಕ್ಕೆ ವಿರಾಟ್ ಕೊಹ್ಲಿ, ಅನುಷ್ಕಾ ಶರ್ಮಾ ಭೇಟಿ ನೀಡಿದ್ರು. 1900ರಲ್ಲಿ ಲಕ್ಷ್ಮಣ್ ನಾರಾಯಣ್ ಶರ್ಮಾ ಆಗಿ ಜನಿಸಿದ ನೀಮ್ ಕರೋಲಿ ಬಾಬಾಗೆ ತಮ್ಮ 11ನೇ ವಯಸ್ಸಿನಲ್ಲೇ ಆಧ್ಯಾತ್ಮದ ಸೆಳೆತ ಉಂಟಾಗಿತ್ತು.
ಆಂಜನೇಯನ ಆರಾಧನೆ ಮಾಡ್ತಿದ್ದ ಕರೋಲಿ ಬಾಬಾರನ್ನ ಭಕ್ತರು ಆಂಜನೇಯನ ಅವತಾರವೆಂದೇ ನಂಬಿದ್ದಾರೆ. ಇವರಿಗೆ ಮಹಾರಾಜಿ ಅಂತಲೂ ಭಕ್ತರು ಕರೆಯುತ್ತಾರೆ. ಇವರು ನೀಬ್ ಕರೋಲಿ ಅನ್ನೋ ಗ್ರಾಮದಲ್ಲಿ ನೆಲೆಸಿದ್ರು. ಹೀಗಾಗಿ ಇವರಿಗೆ ಮೊದಲು ನೀಬ್ ಕರೋಲಿ ಬಾಬಾ ಅಂತಾನೆ ಕರೀತಿದ್ರು. ಆದರೆ ಜನರ ಬಾಯಲ್ಲಿ ಬಾಬಾರ ಹೆಸರು ಅಪಭ್ರಂಶವಾಗಿ ನೀಮ್ ಕರೋಲಿ ಬಾಬಾ ಅಂತಾನೆ ರೂಢಿಯಾಯಿತು. 1960 ಮತ್ತು 70ರ ದಶಕಗಳಲ್ಲಿ ಭಾರತಕ್ಕೆ ಆಗಮಿಸಿದ್ದ ಹಲವಾರು ಅಮೆರಿಕನ್ನರ ಆಧ್ಯಾತ್ಮಿಕ ಗುರುಗಳಾಗಿ ಭಾರತದ ಹೊರಗೂ ಕರೋಲಿ ಬಾಬಾ ಚಿರಪರಿಚಿತರಾಗಿದ್ದಾರೆ. ಅಮೆರಿಕಾದ ಆಧ್ಯಾತ್ಮಿಕ ಗುರುಗಳಾದ ರಾಮದಾಸ್ ಮತ್ತು ಭಗವಾನ್ ದಾಸ್ ಮತ್ತು ಸಂಗೀತಗಾರರಾದ ಕೃಷ್ಣದಾಸ್ ಮತ್ತು ಜೈ ಉತ್ತಲ್ರಂತಹ ವ್ಯಕ್ತಿಗಳು ಕರೋಲಿ ಬಾಬಾರನ್ನ ಗುರುಗಳಾಗಿ ನೋಡಿದ್ದಾರೆ. ಇಷ್ಟೆಲ್ಲ ಖ್ಯಾತಿ ಹೊಂದಿರೋ ಕರೋಲಿ ಬಾಬಾ ಭಾರತವಷ್ಟೇ ಅಲ್ಲದೆ ವಿದೇಶಗಳಲ್ಲೂ ತಮ್ಮ ಪ್ರಭಾವ ಬೀರಿದ್ದಾರೆ. ಸದ್ಯ ಇವರ ಫೋಟೋ ವಿರಾಟ್ ಕೊಹ್ಲಿ ಮೊಬೈಲ್ ವಾಲ್ಪೇಪರ್ನಲ್ಲಿದೆ ಎನ್ನಲಾಗಿದೆ. ಹೀಗಾಗಿ ಅಭಿಮಾನಿಗಳು ಕರೋಲಿ ಬಾಬಾರ ಫೋಟೋಗಳನ್ನು ತಮ್ಮ ಮೊಬೈಲ್ ವಾಲ್ಪೇಪರ್ನಲ್ಲೂ ಇಟ್ಟುಕೊಳ್ಳುತ್ತಿದ್ದಾರೆ. ಏನೇ ಹೇಳಿ, ಕ್ರಿಕೆಟ್ ಅಭಿಮಾನಿಗಳ ಹೃದಯದಲ್ಲಿ ವೀರಾಜಮಾನರಾಗಿರೋ ಕಿಂಗ್ ಕೊಹ್ಲಿ ಪ್ರತಿ ಹೆಜ್ಜೆಯು ಅಭಿಮಾನಿಗಳಲ್ಲಿ ಹೇಗೆ ಪ್ರಭಾವ ಬೀರುತ್ತೆ ಅನ್ನೋದಕ್ಕೆ ಇದೊಂದು ಉದಾಹರಣೆ ಅಂದರೆ ತಪ್ಪಾಗಲಿಕ್ಕಿಲ್ಲ. 1973 ಸೆಪ್ಟೆಂಬರ್ 11ರಂದು ನೀಮ್ ಕರೋಲಿ ಬಾಬಾ ದೈವಾಧೀನರಾಗಿದ್ದಾರೆ. ಇಷ್ಟೆಲ್ಲ ಮಾಹಿತಿ ಕೇಳಿಸ್ಕೊಂಡ್ಮೇಲೆ ಲೈಕ್ ಕೊಡದೇ ಇರ್ತೀರಾ? ಹಾಗೆ ಶೇರ್ ಮಾಡಿದರೆ ನಿಮ್ಮ ರೀತಿ ಇನ್ನೂ ನಾಲ್ಕಾರು ಮಂದಿಗೆ ಮಾಹಿತಿ ಸಿಗ್ಬೋದು. ಶೇರ್ ಮಾಡಿಬಿಡಿ ಅತ್ಲಾಗೆ.